ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಮ್ಮ raghavendraswamy ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ rayaru ಸೇವಕ ಮನೋಜ್ ಮಾಡುವ ನಮಸ್ಕಾರ. ಇವತ್ತು ನಮ್ಮ ಚಾನಲಲ್ಲಿ ಬರ್ತಾ ಇರೋ ಈ ಬ್ಲಾಗಲ್ಲಿ ಯಾವ ಥರ ರೂಮ್ಸ್ ಬುಕ್ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಈಗ ರೂಮ್ ಬುಕ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಗೂಗಲ್ ಕ್ರೋಮ್ ಓಪನ್ ಮಾಡಿ, ಅಲ್ಲಿ SRS ಮಠ ಅಂತ ಟೈಪ್ ಮಾಡಿ, ಫಸ್ಟ್ನೇ ವೆಬ್ಸೈಟ್ನ ಕ್ಲಿಕ್ ಮಾಡಿ, ಅಲ್ಲಿ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ರೂಮ್ಸ್ ಅಂತ ಇದೆ, ರೂಮ್ಸ್ ಮೇಲೆ ಕ್ಲಿಕ್ ಮಾಡಿ. ರೂಮ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ click here to book room ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರಲ್ಲ, ಇದನ್ನೆಲ್ಲ ಫುಲ್ಲು ಓದ್ಕೊಂಡು ಪ್ರೊಸೀಡ್ ಕೊಡಿ. ಪ್ರೊಸೀಡ್ ಆದಮೇಲೆ ನಿಮ್ಗೆ ಯಾವ ಡೇಟ್ಗೆ ಹೋಗ್ತಾ ಇದ್ದೀರಾ ಅನ್ನೋದನ್ನ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಿಮಗೆ ಎಕ್ಸಾಂಪಲ್ ಒಂದು ಡೇಟ್ ತೋರಿಸ್ತಾ ಇದ್ದೀನಿ, 25 ಆಗಸ್ಟು. ಎಷ್ಟು ಗಂಟೆಗೆ ಹೋಗ್ತಾ ಇದ್ದೀರಾ ಅಲ್ಲಿ ರೂಮ್ಗೆ ಅಂತ ಕ್ಲಿಕ್ ಮಾಡಿ. ಅಲ್ಲಿ 2 ಡೇಸ್ ಹೋಗ್ತಾ ಇದ್ದೀರಾ ಇಲ್ಲ 1 ಡೇ ಹೋಗ್ತಾ ಇದ್ದೀರಾ ಅಂದಮೇಲೆ 2 ಡೇಸ್ ಅಂದರೆ 2 ಡೇಸ್ ಕ್ಲಿಕ್ ಮಾಡಿ, 1 ಡೇ ಅಂದರೆ 1 ಡೇ ಕ್ಲಿಕ್ ಮಾಡ್ಕೊಳ್ಳಿ. ನಾವು 1 ಡೇಗೆ ತೋರಿಸ್ತಾ ಇದ್ದೀನಿ 26 ಆಗಸ್ಟ್ಗೆ. ನೋಡಿ ಇಲ್ಲಿ ತುಂಬ ರೂಮ್ಸ್ ಇದೆ. ನೀವು ಮುಂಚೆನೇ ಬುಕ್ ಮಾಡಿಕೊಂಡ್ರೆ ರೂಮ್ಸ್ ಅವೈಲಬಲ್ ಇರುತ್ತೆ, ಇಲ್ಲ ಲೇಟಾಗಿ ಬುಕ್ ಮಾಡ್ತೀನಿ ಅಂದರೆ ರೂಮ್ಸ್ ಫುಲ್ಲಾಗಿರುತ್ತೆ. ನಾನು ಒಂದು ಖಾಲಿ ಇದ್ದಿದ್ದ ರೂಮ್ನ ಒಂದು ಬುಕ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿದ್ಮೇಲೆ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಟಿದ ಮೇಲೆ ಅಲ್ಲಿ ಒಂದು OTP ಬರುತ್ತೆ. OTP ಹಾಕ್ಬಿಟ್ಟು ವೆರಿಫೈ OTP ಅಂತ ಕೊಡಿ. ವೆರಿಫೈ OTP ಆದಮೇಲೆ ನಿಮ್ಮ ಡೀಟೇಲ್ಸ್ನೆಲ್ಲ ಇಲ್ಲಿ ಎಂಟರ್ ಮಾಡಬೇಕು. ನಿಮ್ಮ ನೇಮು, ಯಾವ ಊರು, ಪಿನ್ ಕೋಡು ಮತ್ತು ನಿಮ್ಮ ಆಧಾರ್ ನಂಬರು, ಮೇಲ್ ID ಎಲ್ಲ ಎಂಟರ್ ಮಾಡಬೇಕು. ನಾನು ಆಲ್ರೆಡಿ ಹಾಕಿರೋದ್ರಿಂದ ನಂದೆಲ್ಲ ಡಿಸ್ಪ್ಲೇ ಆಗ್ತಾಯಿದೆ. ಎಲ್ಲ ಹಾಕಿದ ಮೇಲೆ ಇಲ್ಲಿ I agree ಅದ್ರ ಮೇಲೆ ಟಿಕ್ ಮಾಡಿ ರೂಮ್ಸ್ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ.
ಎಲ್ಲ ಆದಮೇಲೆ ಪೇಮೆಂಟ್ ಲಿಂಕ್ ಹೋಗುತ್ತೆ. ಪೇಮೆಂಟ್ಗೆ ನಿಮಗೆ ನೆಟ್ ಬ್ಯಾಂಕಿಂಗ್ ಬೇಕಾ, ಇಲ್ಲ UPI ಬೇಕಾ, ಕಾರ್ಡ್ಸ್ ಬೇಕಾ, ಯಾವುದ್ರಲ್ಲಿ ಬೇಕಾದರೂ ನೀವು ಪೇಮೆಂಟ್ ಮಾಡ್ಬೋದು. ನಿಮಗೆ ಅನುಕೂಲ ತಕ್ಕಂಗೆ ನೀವು ಪೇಮೆಂಟ್ ಮಾಡ್ಬೋದು. ನಾನು ಗೂಗಲ್ ಪೇಯಿಂದ ಪೇಮೆಂಟ್ ಮಾಡ್ತಾಯಿದ್ದೀನಿ. ಪೇಮೆಂಟ್ ಎಲ್ಲ ಆದಮೇಲೆ ರಿಸಿಪ್ಟ್ ಈ ಥರ ಬರುತ್ತೆ. ನೀವು ಫೇಕ್ ವೆಬ್ಸೈಟ್ಸಲ್ಲೆಲ್ಲ ಹೋಗಿ ಬುಕ್ ಮಾಡಬೇಡಿ. ಮಠದ್ದೇ ವೆಬ್ಸೈಟ್ಸ್ ಇದೆ, ಅದನ್ನ ನಾನು ಇಲ್ಲಿ ಡಿಸ್ಪ್ಲೇ ಮೇಲೆ ಬರ್ತಾ ಇದೆಯಲ್ಲ, ಈ ವೆಬ್ಸೈಟಲ್ಲಿ ಹೋಗಿ ಬುಕ್ ಮಾಡಿ. ತುಂಬಾ ಫ್ರಾಡ್ ಆಗ್ತಾಯಿದೆ. ಈ ವೆಬ್ಸೈಟಲ್ಲೇ ಹೋಗಿ ಬುಕ್ ಮಾಡಿ.